ಸೀತಾ ತುಂಬಾ ಗರ್ಭಿಣಿ ಇದ್ದಾಗ ತನ್ನ ಗಂಡನಿಂದ ದೂರಾಗಿ ವನವಾಸಕ್ಕೆ ಹೋದಳು ಸೀತಾ.
ಹೌದ್.
ಸೀತಂದ ಏನು ತಪ್ಪದ ಗೊರ್ತದೇನು? ಸೀತಂದ ಏನು ಕರ್ಮದ ಗೊರ್ತದೇನು? ಸೀತಾ ನಾಲ್ಕು ಮಂದಿ ಗೆಳತಿಯರ ಕರ್ಕೊಂಡು ವನಕ್ಕೆ ಹೋಗಿಳಂತ ಆಟ ಆಡ್ಲಕ್ಕ. ಒಂದು ವನಕ್ಕ ಹೋಗಿ ಒಂದು ದೊಡ್ಡ ಆಲದ ಗಿಡ ಇತ್ತು.
ಹೌದ್.
ಆಲದ ಗಿಡದ ಮರ ಕೋತಿ ಆಟ ಆಡ್ತಿದ್ರು ಸೀತಾ ನಾಲ್ಕು ಮಂದಿಗೆ ಅವ್ರ ಸಂಗಟ ಗೆಳತಿಯರ ಕರ್ಕೊಂಡು.
ಹೌದ್.
ಆಟ ಆಡಾಗ ಆ ಯ- ಗಿಡದಾಗ ಎರಡು ಗಿಣಿ ಕೂತಿದ್ದು, ಒಂದು ಗಂಡು ಗಿಣಿ, ಒಂದು ಹೆಣ್ಣು ಗಿಣಿ ಕೂತಿತ್ತು. ಅವು ಎರಡು ಗಿಣಿ ಕಲ್ತು ಮಾತಾಡ್ತಿದ್ವು ಅಂತ. ಏನಂತ? ಯಾವನ ಜನಕ ಮಹಾರಾಜನ ಮಗಳು ಸೀತಾ ಅಂತ, ಅವ ಸ್ವಯಂವರ ಇಡವದಾನಂತ. ಅವ ಮುಂದ ಅದೇ ಸ್ವಯಂವರದಾಗ ಗೆದ್ದು ರಾಮ ಆ ಸೀತಾನ ಮದುವೆ ಆಗವದಾನಂತ. ಇನ್ನ ಇವ್ರ ಸೀತಾನ ಲಗ್ನ ಸಹಿತ ಆಗಿಲ್ಲ. ಅವು ಎರಡೂ ಗಿಣಿ ಮುಂದಿನ ಭವಿಷ್ಯ ನುಡಿತಿದ್ವು ಅಂತ. ಆ ಗಿಣಿ ಆಡೋದು ಮಾತ, ಪಕ್ಷಿ ಆಡೋದು ಮಾತು ಸೀತಾ ತಿಳಿತಿತ್ತಂತ. ಆದ್ರ ಈಕಿನೇ ಸೀತಾ ಅನ್ನೋದು ಅವಕ್ಕ ಗುರುತಿದ್ದಿದ್ದಿಲ್ಲ.
ಹೌದ್.
ಅವು ಗುರುತಿದ್ದಿದ್ದಿಲ್ಲ. ಅವು ಗಿಡದಾಗ ಕೂತು ಮಾತಾಡಕತ್ತಾವ. ಮಾತಾಡುವಂತ ಸಮಯದೊಳಗ ಆ ಸೀತಾ ಗುರುತಾಯ್ತು, ನನ್ನ ಬಗ್ಗೆನೆ ಮಾತಾಡಕತ್ತಾವ ಇವು ಅನ್ನೋದು ಆಕಿ ಗುರುತಾಯ್ತು. ಆದ್ರೆ ಈಕಿನೇ ಸೀತಾ ಅನ್ನೋದು ಅವಕ್ಕ ಗುರುತಿದ್ದಿದ್ದಿಲ್ಲ.
ಹೌದ್.
ಅವ ಸೀತಾ ತಿಳ್ಕೊಂಡು ನನ್ನ ಬಗ್ಗೆ ಇವು ಹೇಳಕತ್ತಾವ ಅಂದ್ರ ನಾ ಇವಕ್ ಬಿಡಬಾರ್ದಂತೇಳಿ ಒಬ್ಬ ಬ್ಯಾಟಿಗಾರ ಕರೆಸಿ ಆ ಬ್ಯಾಟಿಗಾರನಿಂದ ಬಲಿ ಒಗಸಿ ಎರಡು ಗಿಣಿಗೆ ಹಿಡಿದು ಹಿಡಿಸಿ ಆ ತನ್ನ ಕೈಯಾಗ ತಗೊಂಡು ಒಯ್ದು ಆ ಪಂಜರದಾಗ ಹಾಕಿ ಇಡಬೇಕಂದಳು. ಆ ಪಂಜರದಾಗ ಹಾಕೋ ಟೈಮದೊಳಗ ಗಂಡು ಗಿಣಿ ಹಾರಿ ಹೋಯ್ತು, ಹೆಣ್ಣು ಗಿಣಿ ಒಂದೇ ಉಳಿತು. ಹೆಣ್ಣು ಗಿಣಿಗೆ ಆ ಪಂಜರದಾಗ ಹಾಕದಳು. ಅವಾಗ ಹೆಣ್ಣು ಗಿಣಿ ಹೇಳ್ತದ ಸೀತಾದೇವಿ, ಯವ್ವಾ ತಾಯಿ, ನಮಗೆ ಯಾಕೆ ಈ ಬಂಧನದಾಗ ಹಾಕ್ತೀಯವ್ವ, ನಮಗ್ ಬಿಡು, ನಾವು ಹೋಗ್ತೀನಿ ಅಂದಾಗ ಅವಾಗ ಸೀತಾ ಹೇಳ್ತಾಳೆ, ಛೇ ಛೇ, ನಿಮಗ್ ಬಿಡುದಿಲ್ಲ. ಯಾಕ? ನನ್ನ ಬಗ್ಗೆ ನೀವು ಇಟ್ಟೆಲ್ಲ ಮಾತಾಡಕತ್ತೀರಿ ಅಂದ್ರ ಖರೆ, ಇನ್ನ ನಂದು ಏನದ ಅದನ್ನ ಪೂರಾ ಹೇಳತನ ನಾ ಬಿಡಂಗಿಲ್ಲ ಅಂದಳು. ಅವಾಗ ಹೆಣ್ಣು ಗಿಣಿ ಹೇಳ್ತ, ತಾಯಿ, ನಮಗ್ ಎಟ್ಟು ಗುರುತಿತ್ತಲ್ಲ ಅಟ್ಟ ಕೂತು ನಾವು ಗಿಡದಾಗ ಮಾತಾಡಕತ್ತಿದ್ದೆವು, ಅದು ನೀನೇ ಸೀತಾ ಅಂದ್ರೆ ನಾವು ಅದನ್ನು ಮಾತಾಡ್ತಿದ್ದಿಲ್ಲ, ಅದು ನಮಗೆ ಗುರುತಾಗಿ ನಾವು ಅಷ್ಟು ಮಾತಾಡಿದ್ದೆವು ಅಂದಾಗ ಅವಾಗ ಆಕಿ ಹೇಳ್ತಾಳೆ, ಇಲ್ಲ, ನೀವು ಅದನ್ನು ಪರಿಪೂರ್ಣ ಹೇಳತನ್ನ ಬಿಡಂಗಿಲ್ಲ ಅಂದಾಗ ಅದು ಹೆಣ್ಣು ಗಿಣಿ ಹೇಳ್ತ, ತಾಯಿ, ಅದು ನನ್ನ ಗಂಡ ಹಾರಿ ಹೋದವ ಖರೆ, ನಾವು ಒಬ್ಬಾಕಿ ಇವಾಗ ತುಂಬಾ ಗರ್ಭಿಣಿ ಇದೀನಿ, ನನ್ನ ಗಂಡನ ವಿರಹ ತಾಳಾರ್ದೆ ನನಗ ಇರಕ್ಕಾಗುದಿಲ್ಲಮ್ಮ, ಆ ಅವ ಹೋಗ್ಯಾನ, ನಾನು ಹೋಗ್ತೀನಿ, ನನಗ ಬಿಡುವಂತು. ಅವಾಗ ಕೇಳ್ತಾಳ, ಏ ಬಿಡಂಗಿಲ್ಲ, ನಾ ಹಂಗ ಬಿಡಂಗಿಲ್ಲ ಅಂದಳು. ಅವಾಗ ಒಂದಿನ ಹೋಯ್ತು, ಎರಡು ದಿನ ಹೋಯ್ತು, ಮೂರು ದಿನ ಆಗು ಟೈಮ್ ಬತ್ತು. ಅವಾಗ ಹೆಣ್ಣು ಗಿಣಿ ಹೇಳ್ತದ, ಹೇ ತಾಯಿ, ನನ್ನ ಗಂಡ ಹಾರಿ ಹೋದ, ನಿನ್ನ ಕೈಯನ್ನು ಕಸರ್ಕೊಂಡು ಹೋದ, ನಾ ಒಬ್ಬಾಕಿನೇ ಉಳ್ದೆ, ನನಗ ನನ್ನ ಗಂಡನ ವಿರಹ ತಾಳಾರ್ದೆ ಇರಕ್ಕಾಗುದಿಲ್ಲ ಬಿಡು ಅಂದ್ರೆ ನೀ ಬಿಡ್ಲಿಲ್ಲಮ್ಮ, ನೀ ಭಾಳ ಚಲೋ ಮನುಷ್ಯಕ್ಕೆದಿ ತಾಯಿ. ಆ ಯಾವಾಗ ನೀ ನನ್ನ ನಾ ಗರ್ಭ ತುಂಬಾ ಗರ್ಭವತಿ ಇದ್ದೀನಿ ಅನ್ನೋದನ್ನು ಕೂಡ ನಿನಗೆ ಖಬರಿಲ್ಲ ಅಂದ್ರ, ಮತ್ತ ನನ್ನ ಪರಿಸ್ಥಿತಿ ನಿನಗೆ ಅರ್ಥ ಆಗ್ಲಿಲ್ಲ ಅಂದ್ರ, ನಾ ಯಾವಾಗ ಮೂರು ದಿವಸ ಆಯ್ತು ನಾ ತುಂಬಾ ಗರ್ಭವತಿ ಇದ್ರ ಬಿ ಕೂಡ ಒಂದ್ ಹನಿ ನೀರು ಮುಟ್ಟಿಲ್ಲ, ಒಂದ್ ತುತ್ತ ಒಂದ್ ಅನ್ನ ಸಹಿತ ತಿಂದಿಲ್ಲ. ಆ ಮತ್ತ ಇಟ್ಟು ತ್ರಾಸಿನ್ಯಾಗ ನಾ ಅದೇನಂದ್ರ ನಿನಗ ಒಂದ್ ಹೆಣ್ಣಾಗಿ ಕನಿಕರ ಬರ್ಲಿಲ್ಲ ಅಂದ್ರ, ನಿನಗ ಹೆಣ್ಣಾಗಿ ಕನಿಕರ ಬರ್ಲಿಲ್ಲ, ಬಾಳ ಚಲೋ ಮನುಷ್ಯ ಕದಿಯವ್ವ. ಯಾವಾಗ ನಾ ಗರ್ಭಿಣಿ ಇದ್ದಾಗ ನನಗ ನನ್ನ ಗಂಡಗ ಅಗಲಿಸಿ ಅಂದ್ರ, ಆ ಗರ್ಭಿಣಿ ಇದ್ದಾಗ ನನಗ ನನ್ನ ಗಂಡಗ ಅಗಲಿಸಿ ಅಂದ್ರ, ನಾಳೆ ಮುಂದ್ ಒಂದಿನ ನೀನು ಗರ್ಭಿಣಿ ಇದ್ದಾಗ ನೀನು ನಿನ್ನ ಗಂಡ ಅಗಲ್ಬೇಕಂತೇಳಿ ಆ ಹೆಣ್ಣು ಗಿಣಿ ಈಕಿಗೆ ಶ್ರಾಪ ಕೊಟ್ಟು ಅದು ಹೆಣ್ಣು ಗಿಣಿ ಪ್ರಾಣ ಬಿಡ್ತು.
ಹೌದು ಹೌದು
ಹೆಣ್ಣು ಗಿಣಿ ಪ್ರಾಣ ಬಿಡ್ತು.
ಹೌದು.
ಮುಂದ ಈಕಿ ಸೀತಾ ಗರ್ಭ ನಿತ್ತಾಗ ಮುಂದ ಈಕಿನೂ ಕೂಡ ವನವಾಸಕ್ಕೆ ಹೋಗ್ಬೇಕಾಯ್ತು. ಮೈಕ್ ಹೋದ ನೋಡ್ರಿ ಇವು. ಹಲೋ ಹಲೋ ಹಲೋ,
ಅವು ಹೊತ್ತೊಂಡ ಮರಿಗೆ ಆ ಕಡೆ ಹೋಲತ್ತವ್ರ.
ಹಾ ಇಲ್ಲ, ಅದು ಮೈಕ್ ಲೈನಿಗೆ ಆತದ ಏನ್ ಮಾಡ್ತದ ನೋಡ್ರಿ. ಹಾ ರೀ, ಇಲ್ಲ ಸೌಂಡೇ ಹೋಗ್ಬಿಟ್ಟು ಪೂರ. ಹಲೋ ಹಲೋ, ಅದು ಲೈನಿಗೆ ಹೆಚ್ಚು ಕಮ್ಮಿ ಆಗತ್ತಂಗ ಕಾಣಿಸ್ತದ ಬಹುತೇಕ.
Hello hello
hello hello, ಈಗ ಪೂರ ಅದನು ಯಪ್ಪ ಬಾರೋ, ಇನ್ನೊಂದು ಇನ್ನೊಂದು ಅರ್ಧ ತಾಸು ಅದ. Hello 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 hello, ಇಲ್ಲ ಕೇಬಲ್ ಅದಪ್ಪ, ಇಲ್ಲ ಲೈನಿಗೆ ಆಲಾಗತ್ತದ ಏನಂತೀನಿ ಅದನ್ನ. ಇಲ್ಲ ಅದು ಅದು ಒಂದೇ ಮೈಕ್ ಇಲ್ಲ, ಎಲ್ಲ ಮೈಕ್ ಹಂಗೆ ಆಲಾಗತ್ತಾವ. Hello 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 hello
hello hello hello hello hello
hello hello hello hello hello hello hello hello. ಹಾ, ಹೀಗೆ ಮತ್ತೆ ಬರಬರ ಐತಿ ನೋಡಿ.
hello hello ಹಾ
ಹಲೋ ಹಲೋ, ಹಾ ಹಾ, ಇಟ್ಟಿದ್ದು ಮಾತಾಡಕ್ ಹೌಸ ಆಗ್ತದ.
ಹಲೋ.
ನಾಲ್ಕತ್ತಿ ನೀವು ಅಧ್ಯಾಯ ಮಾತಾಡಿದ್ರು ಅದು ಬಿಡಲಾಗ್ಯದ.
ಅದಕ್ಕ ಮಾಡಿದ ಕರ್ಮ ಯಾರಿಗ್ ಬಿಟ್ಟಿಲ್ಲ ಅಂತ.
ಅಂದ್ರ ನಾವು ಕರ್ಮ ಮಾಡಿವನ ನಮ್ಮ ಮೈಕ್ ನಮಗ ಬಿಡಲಾಗ್ಯದತ್ತಿರೇನು?
ಅದು ಹಿಂದಿನ ಜನ್ಮದ ಏನ್ರಿ ಋಣ ಇದ್ರಿಬೇಕ್ರಿ ಪರಮ.
ಹಾ, ಇದ್ದ ಇದ್ದಿರ್ಬೇಕಲ್ಲಕೇನ ಅದಾನೆ. ಹ್ಞೂ, ಪಾಪ ಅವ್ರದೇನು ತಪ್ಪಲ್ಲ. ಅದು ಹೆಂಗಾಗ್ಯದ ಹೇಳೇನು, ಆತ್ ಮನ್ಯಾಗ ಸೊಸಿ ಎಲ್ಲ ಚಂದ ನಡಿಬೇಕತ್ತಾಳ, ಆತಿ ನಡ್ಸೋಲಾಗ್ಯಾಳ.
ಹಾ ಹಾ
ಆ ಮೈಕ್ ಎಲ್ಲ ಚಲೋ, ಆ ಮೈಕದ ಮಾಲೀಕ ಚಲೋ ನಡೆಸ್ಬೇಕತ್ತಾನ, ಅದು ನಡೆಯಲಾಗ್ಯದ.
ಏನ್ ಮಾಡದ್ರಿ
ಅದು ಅದು ನಮ್ದು ಪ್ರಾರಬ್ಧದ ಕರ್ಮೆ, ಮತ್ತೇನು. ಹಾ, ಭಾಳ ಚಲೋ.
ಕರ್ಮ. ಹೌದು.
ಇಲ್ಲಿವರೆಗೆ ತಾವೆಲ್ಲ ಶಾಂತಿ ಸಮಾಧಾನ ವಹಿಸಿಕೊಂಡು ಆ ಭಗವಂತನ ಸೇವೆಯಲ್ಲಿ ಪಾಲ್ಗೊಂಡು ಆ ಭಗವಂತನ ನಾಮ ಕೇಳಕೂತಿರಲ್ಲ.
ಹಲೋ ಹಲೋ.
ತಾವು ಇನ್ನೊಂದು ಅರ್ಧ ತಾಸು ಸೇವಾದ ಹಿಂಗ ಶಾಂತಿ ವಹಿಸಿಕೊಂಡು ಯಾರು ಮನ್ಕೊಂಡವ್ರಿಗೆ ಎಬ್ಬಸ್ರಿ, ಇನ್ನೊಂದು ಅರ್ಧ ತಾಸು ಸೇವಾದ ತಾವೆಲ್ಲರ ಭಕ್ತಿಪೂರ್ವಕವಾಗಿ ಕೇಳ್ರಿ ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಂಡ ಬಲ್.
Hello hello hello.
ಹೊಸದಿಯೋಳು ಮೀರಜ್ಗಿ ಊರ ಜಾಹಿರೈತು ಹಾಡ್ಕೀಗ. ಏ ಯಾವತ್ತು ನುಡಿಯತೇವೋ ಅಮೋಘ ಸಿದ್ಧನ ನಾಮ.
ನಾ
ಏ ಕೋರ್ಚಗಾವ ಸಂತೂನ ಕವನ, ಕೋರ್ಚಗಾವ ಸಂತೂನ ಕವನ, ಬಾಣ ಬಿಟ್ಟಂಗೋ ರಾಮ.
ಬ್ರಹ್ಮನಿಷ್ಠ ಗುರುವಿನ ಕೂಡೋ ಆಗುದು ಆರಾಮ.
ಆರಾಮ್
ಬ್ರಹ್ಮನಿಷ್ಠ ಗುರುವಿನ
ಗುರುವಿನ ಕೂಡ ಆಗುದು ಆರಾಮ.
ಶಿವ ಕೊಟ್ಟ ಬಾಯದಿಂದ, ಶಿವ ಕೊಟ್ಟ ಬಾಯದಿಂದ ನುಡಿಬೇಕು ಶಿವನಾಮ.
ಹೊಡೆ ಹೊಡೆ.
ಬ್ರಹ್ಮನಿಷ್ಠ ಗುರುವಿನ ಕೋಡೋ ಆಗುದು ಆರಾಮ. ಬ್ರಹ್ಮನಿಷ್ಠ ಗುರುವಿನ ಕೋಡೋ ಆಗುದು ಆರಾಮ.
ಆ ಆ ಆ ಆ.